Cyber Week ಅನ್ನೋದು ಬಂದಿದೆ. ಹೋದ್ಸಲಿ ಬಂದಿರೋದ್ಕಿಂತ ಈ ಸಲ ಬಂದಿರೋ Cyber Week ಅನ್ನೋದು ಬಂದು ತುಂಬಾನೇ ಡಿಫ್ರೆಂಟ್ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ಬೋದು, Cyber Week ಅನ್ನೋದು ಬಂದು ಬಿಟ್ಟಿದ್ದಾರೆ. ಇದು ಬಂದು ಆರನೇ ತಾರೀಕು ಅನ್ನೋದು ಎಂಡ್ ಆಗೋ ತರ ಬಿಟ್ಟಿದ್ದಾರೆ. ಎಲ್ಲ ಈವೆಂಟ್ನು ಅದೇ ತರನೇ ಬಿಟ್ಟಿಲ್ಲ. ಸೈಬರ್ ವೀಕ್ ಅಲ್ಲಿ ಒಂದೊಂದು ಬಂದು ಟ್ವೆಂಟಿ ನೈನ್ಗೆ ಎಂಡ್ ಆಗೋ ತರನೂ ಇದೆ. ಇಲ್ಲಿ ನೋಡ್ಬೋದು, ಗ್ರೂಪ್ ಪರ್ಚೇಸ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಇಲ್ಲಿ ನೋಡ್ಬೋದು, ಮೆಟೀರಿಯಲ್ಸು, ಅಂಬ್ಲಾಮು ಮತ್ತೆ ಅಪ್ಡೇಟ್ ಥಿಂಗ್ಸು ಮತ್ತೆ ಪೈನ್ ಡಬ್ಬ, ಮೆಟೀರಿಯಲ್ಸ್ ಡಬ್ಬ ಅನ್ನೋದೆಲ್ಲ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದು ಯಾವ ತರ ಅಂತ ಹೇಳಿದ್ರೆ, ಇಲ್ಲಿ ಬಂದು ಒಂದು ಐದು ಲಕ್ಷ ಜನ ಬಂದು ಪರ್ಚೇಸ್ ಮಾಡಿದ್ರೆ ನಮಗೆ ಟೆನ್ ಪರ್ಸೆಂಟ್ ಅನ್ನೋ ಡಿಸ್ಕೌಂಟ್ ಅನ್ನೋದು ಬರುತ್ತೆ. ಅದೇ ಹತ್ತು ಲಕ್ಷ ಜನ ಪರ್ಚೇಸ್ ಮಾಡಿದ್ರೆ ನಮಗೆ ಟ್ವೆಂಟಿ ಪರ್ಸೆಂಟ್ ಅನ್ನೋದು ಡಿಸ್ಕೌಂಟ್ ಬರುತ್ತೆ. ಇದು ಯಾವ ತರ ಅಂತ ಹೇಳಿದ್ರೆ, ಇಲ್ಲಿ ನೋಡ್ಬೋದು, ಸಾವಿರದ ಇನ್ನೂರ ಅರವತ್ತು ಯು ಸಿ ಕೊಟ್ಟು ಒಂದು ಮೆಟೀರಿಯಲ್ಸ್ ಬೈ ಮಾಡಿದ್ರೆ ನಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ, ಹಂಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಅದು ನಮಗೆ ಹತ್ತು ಲಕ್ಷ ಜನ ಬಂದು ಬೈ ಮಾಡಿರಬೇಕಾಗಿತ್ತೆ. ಒಂದು ಎಕ್ಸ್ಟ್ರಾ ಒಂದು ಇಪ್ಪತ್ತು ಲಕ್ಷ ಜನ ಪರ್ಚೇಸ್ ಮಾಡಿಬಿಟ್ರೆ ನಮಗೆ ಫಾರ್ಟಿ ಪರ್ಸೆಂಟ್ ಅನ್ನೋದು ವಾಪಸ್ ಬರುತ್ತೆ. ಯು ಸಿ ಯಾವ ಥರ ಅಂತ ಹೇಳಿದ್ರೆ, ಇವಾಗ ಸಾವಿರದ ಇನ್ನೂರು ಕೊಟ್ಟು ನೀವು ಪರ್ಚೇಸ್ ಮಾಡ್ತೀರಾ ಅಂತ ಮಾಡ್ಕೊಳ್ರಿ ಮೆಟೀರಿಯಲ್ಲು. ಆ ಮೆಟೀರಿಯಲ್ ನಮಗೆ ಬಂದು ಒಂದು ಏಳ್ನೂರು ರೂಪಾಯಿ ಬೀಳುತ್ತೆ ಅಂತ ಮಾಡ್ಕೊಳ್ಳಿ. ಏಳ್ನೂರು ರೂಪಾಯಿ ಅಂದ್ರೆ ಏಳ್ನೂರು ಯು ಸಿಗೆ ಬಂದು ನಮಗೆ ಸಿಗುತ್ತೆ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಓಡುತ್ತೆ. ಇದು ಬಂದು ನಮಗೆ ರಿಫ್ರೆಶ್ ಆಗ್ತಾ ಹೋಗ್ತಾ ಇರುತ್ತೆ ಗೈಸ್. ಇಲ್ಲಿ ನೋಡ್ಬೋದು, ನಮಗೆ ಸಿಕ್ಸ್ ಡೇಸ್ಗೆ ಒಂದ್ಸಲಿ ರಿಫ್ರೆಶ್ ಆಗ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ಏನೇನಿರುತ್ತೆ ಮೆಟೀರಿಯಲ್ಸ್ ಆಗ್ತಲೆ ಬೇರೆ ಏನಾದರೂ ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ. ಇಲ್ಲೇನಾದ್ರೂ ಒಂದು ಹತ್ತು ಲಕ್ಷ ಜನ ಬೈ ಮಾಡಿಬಿಟ್ರೆ ನಮಗೆ ಬಂದು ಒಂದು ವೋಚರ್ ಅನ್ನೋ ಸಿಗುತ್ತೆ. ಇದು ಸೈಬರ್ ವೀಕು ವೋಚರ್ ಅನ್ನೋ ಸಿಗುತ್ತೆ. ಇನ್ನೊಂದು ಬಂದು ಇಲ್ಲಿ ಪರ್ಚೇಸ್ ಮಾಡಿ ಮುಗಿಸ್ಬೇಕು ಗೈಸ್. ಫುಲ್ ಟಾರ್ಗೆಟ್ ಅನ್ನೋದು ಇರುತ್ತೆ. ಇಲ್ಲೆಲ್ಲರೂ ಮುಗಿಸಿದ್ರೇನೆ ಇದು ಕಂಪ್ಲೀಟ್ ಆಗೋದು. ಆ್ಯಕ್ಚುಲಿ ಪರ್ಚೇಸ್ ಮಾಡೋಕ್ಕೆ ನಮಗೆ ಡಿಸ್ಕೌಂಟ್ ಆಗುತ್ತೆ ಅಷ್ಟೇ, ಇನ್ನೇನು ಈ ಕಾನ್ಸೆಪ್ಟಲ್ಲಿ ಇಲ್ಲ ಇಲ್ಲಿ. ನೆಕ್ಸ್ಟ್ ಇನ್ನೇನು ಗೈಸ್, ಇದು ಬಂದು ಆರನೇ ತಾರೀಕು ಅನ್ನೋದು ಬಂದು ಎಂಡ್ ಆಗುತ್ತೆ. ನೆಕ್ಸ್ಟ್ ಎಲ್ಲರಿಗೂ ಅರ್ಥ ಆಗಿರುತ್ತೆ ಅನ್ಸುತ್ತೆ. ಡೌಟ್ ಏನಾದರೂ ಇದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಡೌಟ್ ಕ್ಲಿಯರ್ ಮಾಡ್ತೀನಿ. ಲೈವ್ ಬಂದು ಇವತ್ತು ಲೈವ್ಗೆ ಬರ್ತಾ ಇದ್ದೀನಿ, ಓಕೆನಾ? ನೆಕ್ಸ್ಟ್ ಬಂದು from a team purchase R P for great gifts create ಮಾಡಬೇಕು ಗೈಸ್. ಇಲ್ಲಿ ಮೂರು ಜನ ಬಂದು ಟೀಮ್ ಕ್ರಿಯೇಟ್ ಮಾಡ್ಕೊಂಡು ಆಡೋ ಥರ ಇರುತ್ತೆ ಇಲ್ಲಿ. ಆ್ಯಕ್ಚುಲಿ ನಿನ್ನ ಇದಕ್ಕೆ ಬಂದು ನೀವು ರಾಯಲ್ ಪಾಸ್ ಬೈ ಮಾಡಿರಬೇಕು. ಅಲ್ಲಿ ಬಂದು ನಮಗೆ ರಾಯಲ್ ಪಾಸ್ದು ಮೆಟೀರಿಯಲ್ಸು, ಬಿ ಪಿ ಮೆಟೀರಿಯಲ್ಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ಲಾಸ್ಟ್ ಒನ್ ನಾನು ಹೇಳ್ತೀನಿ ನಿಮಗೆ. ಇಲ್ಲಿ ಬಂದು ಏನಂತಂದ್ರೆ ಟೀಮ್ ಪರ್ಚೇಸ್ ರಿವಾರ್ಡ್ ಇರುತ್ತೆ ಮತ್ತೆ ಇನ್ವೈಟ್ ಪರ್ಚೇಸ್ ರಿವಾರ್ಡ್. ಇದೇನಂತ ನಾನು ಹೇಳ್ತೀನಿ ನೋಡಿ, ಕೊಲಾಬ್ರೇಷನ್, ಓಕೆನಾ? ಇದನ್ನ ಹೇಳ್ತಾ ಹೋಗ್ತಾ ಇರ್ತೀನಿ ಏನಂತ. ನೆಕ್ಸ್ಟ್ ಬಂದು ನಮ್ಗೆ ಇಲ್ಲಿ ಸೆಟ್ ಅನ್ನೋದು ಕೊಟ್ಟಿದ್ದಾರೆ ನೋಡಿ ಗೈಸ್, ಸೆಟ್ ಅಪ್ಡೇಟ್ ಗನ್. ಇದು ಬಂದು ಒನ್ ಏಯ್ಟಿ ಯು ಸಿ ಕೊಟ್ಟು ತಗೊಂಡ್ರೆ ನಮಗೆ ಇಲ್ಲಿ ಸೆವೆನ್ ಡೇಸ್ ಅನ್ನೋದು ಫ್ರೀಯಾಗಿ ಸಿಗುತ್ತೆ ಈ ಔಟ್ಫಿಟ್. ಇಲ್ಲಿ ನೋಡ್ಬೋದು ಈ ಔಟ್ಫಿಟ್ ಯಾವ ತರ ಇದೆ ಅಂತ. ಈ ಔಟ್ಫಿಟ್ ಬಂದು ನಮಗೆ ಸೆವೆನ್ ಡೇಸ್ ಸಿಗುತ್ತೆ. ಇದೇ ನಮಗೆ ಪರ್ಮನೆಂಟ್ ಆಗಿ ಸಿಗ್ಬೇಕಂದ್ರೆ ನಮಗೆ ಹಂಡ್ರೆಡ್ ಕಾಯಿನ್ಸ್ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮಿಷಿನ್ ಕಂಪ್ಲೀಟ್ ಮಾಡ್ಕೊಂಡು ಈ ಟೋಟಲ್ ಮಿಷಿನ್ಸ್ ಇರುತ್ತೆ, ಡೈಲಿ ಮಿಷಿನ್ಸ್ ರಿಫ್ರೆಶ್ ಆಗ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ಒನ್ ಏಯ್ಟಿ ಯು ಸಿ ತಗೊಂಡು ಕೊಟ್ಟು ತಗೊಂಡು ಹೋದ್ರೆ ನಮಗೆ ಹತ್ತು ಕಾಯಿನ್ಸ್ ಏನಾದರೂ ಸಿಗ್ತಂದ್ರೆ ಫೋರ್ಟೀನ್ ಡೇಸು, ತರ್ಟಿ ಕಾಯಿನ್ಸ್ ಏನಾದರೂ ಸಿಗ್ತಂದ್ರೆ ಸೈಬರ್ ಕಾಯಿನ್ದು ತರ್ಟಿ ಡೇಸ್ ಸಿಗುತ್ತೆ, ಸಿಕ್ಸ್ಟಿ ಡೇಸ್ ಸಿಗುತ್ತೆ. ಪರ್ಮನೆಂಟ್ ಆಗಿ ಸಿಗ್ಬೇಕಾದ್ರೆ ನಾವು ಹಂಡ್ರೆಡ್ ಕಾಯಿನ್ಸ್ ಅನ್ನೋದು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಇವೆಂಟಲ್ಲಿ. ಇಲ್ಲಿ ನೋಡ್ಬೋದು, ಔಟ್ಫಿಟ್ ಎಲ್ಲ ನೋಡಿದ್ರೆ ಅನ್ಸುತ್ತೆ ಒನ್ ಏಯ್ಟಿ ಯು ಸಿಕ್ಸ್ ಸಿಗುತ್ತೆ ಗೈಸ್. Cyber Week ಅನ್ನೋದು ಬಂದಿದೆ. ಇದು ಬಂದು ನಮಗೆ ಆರನೇ ತಾರೀಕುವರೆಗೂ ಅನ್ನೋದು ಕಾಣಿಸ್ಕೊಳ್ಳುತ್ತೆ. Next guys, Cyber Week Prime ಮತ್ತೆ ಪ್ರೈಮ್ ಪ್ಲಸ್ ಬೈ ಮಾಡೋ ತರ ಇರುತ್ತೆ ಇಲ್ಲಿ. ಇದು ಬಂದು ವರ್ಷಕ್ಕೆ ಬೈ ಮಾಡೋ ತರ ಬಿಟ್ಟಿದ್ದಾನೆ ಗೈಸ್, ಪ್ರೈಮ್ ಮತ್ತೆ ಪ್ರೈಮ್ ಪ್ಲಸ್ ಅನ್ನೋದು. ಇಲ್ಲಿ ನೋಡ್ಬೋದು, ಫಸ್ಟ್ ಒನ್ ಮಂತ್ ನೀವು ಬೈ ಮಾಡ್ಬೇಕಾದ್ರೆ ಸೆವೆಂಟಿ ರುಪೀಸ್ ಕೊಟ್ಟು ತಗೊಳ್ಳೋ ತರ ಇರುತ್ತೆ. ಇನ್ ಮತ್ತೆ ಪ್ರೈಮ್ ಪ್ಲಸ್ ತಗೋಬೇಕಾದ್ರೆ ತ್ರೀ ಫಿಫ್ಟಿ ಫೈವ್ ಸಿಗುತ್ತೆ. ಇನ್ನೊಂದು ಒಂದು ಸಿಕ್ಸ್ ಮಂತ್ಗೆ ನಾವು ಬೈ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಫೋರ್ ಸಿಕ್ಸ್ಟಿ ನೈನ್ ಮತ್ತೆ ಎರಡ್ ಸಾವಿರದ ನಲವತ್ತೊಂಬತ್ತು ರೂಪಾಯಿಗೆ ಪ್ರೈಮ್ ಪ್ಲಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ಇದು ಬಂದು ಯಾರು ಸ್ಪಿನ್ ಮಾಡ್ತೀರಲ್ವಾ, ಅವ್ರು ಬಂದು ಒನ್ ಇಯರ್ ಏನಾದ್ರು ಹಾಕೊಳ್ಳೋರು ಯೋಚನೆ ಮಾಡಿ ಹಾಕೊಳ್ಳಿ. ಸ್ಪಿನ್ ಮಾಡಬೇಕು ಏನಾದ್ರು ಅಂತ ಹೇಳಿದ್ರೆ ಅವ್ರಿಗೆ ಕಂಬೇಕಲ್ಲಿ ನಮಗೆ ಯೂಸ್ ಏನೋದೆಲ್ಲ ಸಿಗ್ತಾ ಹೋಗ್ತಾ ಇರುತ್ತಲ್ಲ ಡಿಸ್ಕೌಂಟಲ್ಲಿ, ಅದ್ರಲ್ಲಿ ಸ್ಪಿನ್ ಮಾಡೋಕ್ಕೆಲ್ಲ ಯೂಸ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಏಯ್ಟ್ ನೈಂಟಿ ನೈನ್ಗೆ ಬಂದು ಇಲ್ಲಿ ಪ್ರೈಮ್ ಅನ್ನೋದು ಸಿಗುತ್ತೆ. ಇಲ್ಲಿ ಬಂದು ತ್ರೀ ಫೈವ್ ಫೋರ್ಟಿ ನೈನ್ಗೆ ಬಂದು ಪ್ರೈಮ್ ಪ್ಲಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ ಗೈಸ್, ಓಕೆನಾ? ಇದ್ರದ್ದೇ ನಾನು ಹೇಳಿದ್ದು. ಇಲ್ಲಿ ನೋಡ್ಬೋದು, ಇಲ್ಲಿ ಪ್ರೈಮ್ ಪ್ಲಸ್ ಇವೆಂಟ್ ಐಟಮ್ಸ್ ಅಂತ ಇಲ್ಲಿ ನೋಡ್ಬೋದು. ನಮಗೆ ಇಲ್ಲೇನಾದ್ರೂ ನಮಗೆ ಟೀಮ್ ಪರ್ಚೇಸ್ ರಿವಾರ್ಡ್ಸ್ ಅಂತ ಹೇಳಿದ್ರೆ ನಮ್ಮ ಟೀಮ್ ಮಾಡಿ ನಾವೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ರೆ ಇಲ್ಲಿ ಈ ರಿವಾರ್ಡ್ ಅನ್ನು ಸಿಗ್ತಾ ಹೋಗ್ತಾ ಇರುತ್ತೆ. ಅಲ್ಲಿ ಪ್ರೈಮ್ ಪ್ಲಸ್ ಮತ್ತೆ ಪ್ರೈಮ್ ಹೇಳಿದ್ನಲ್ಲ, ಅದನ್ನೇನಾದ್ರೂ ಬೈ ಮಾಡಿದ್ರೆ ನಮಗೆ ಈ ರಿವಾರ್ಡ್ ಸಿಗ್ತಾ ಹೋಗ್ತಾ ಇರುತ್ತೆ. ಈ vouchers R P single draw voucher ಮತ್ತೆ ಪ್ರೈಮ್, ಓಕೆನಾ? ಇದು ಫಿಫ್ಟೀನ್ ಡೇಸ್ಗೆ ಅನ್ನೋದು ಎಕ್ಸ್ಟ್ರಾ ಸಿಗ್ತಾ ಹೋಗ್ತಾ ಇರುತ್ತೆ. ಇದೊಂದು ಅದು ನಾವು ಬೈ ಮಾಡಿದ್ರೆ ಆಟೋಮೆಟಿಕ್ ಇಲ್ಲಿ ಸಿಗ್ತಾ ಹೋಗ್ತಾ ಇರುತ್ತೆ. ಇದು ಬಂದು ಆರ್ ಪಿ ಪರ್ಚೇಸ್ ಮಾಡಿರ್ಬೇಕು. ಎರಡು ಬೈ ಮಾಡಿದ್ರೆ, ಇದು ಅದು ಬೈ ಮಾಡಿದ್ರೆ ಓಕೆ, ಇದು ಬೈ ಮಾಡಿದ್ರೆ ಓಕೆ, ಎರಡರಲ್ಲಿ ಯಾವ್ದಾನ ಒಂದು ಬೈ ಮಾಡಿದ್ರೂ ನಮಗೆ ಇದು ಸಿಗ್ತಾ ಹೋಗ್ತಾ ಇರುತ್ತೆ ಪ್ರೈಮ್ ಪ್ಲಸ್ ಏನಾದ್ರು ಬೈ ಮಾಡಿದ್ರೆ. ನೆಕ್ಸ್ಟ್ ಗೈಸ್, ಈ ಔಟ್ಫಿಟ್ ಗೈಸ್, ಇದರಲ್ಲಿ ಡ್ರಾಪ್ ಪಾಸ್ ಅನ್ನೋದ್ರಲ್ಲಿ ಬಂದು ಇದೊಂದೇ ನಮಗೆ ಫ್ರೀ ಅನ್ನೋದು ಬಿಟ್ಟಿರೋದು. ಆಕ್ಚುಲಿ ಇಲ್ಲೇನಿಲ್ಲ, ಪಾಯಿಂಟ್ಸ್ ಅನ್ನೋದು ಕಂಪ್ಲೀಟ್ ಮಾಡ್ತಾ ಹೋಗ್ತಾ ಇರಬೇಕು. ಡೈಲಿ ಮಿಷಿನ್ಸ್ ಅನ್ನೋದು ಬರ್ತಾ ಇರುತ್ತೆ. ಇಲ್ಲಿ ಸೈಬರ್ ಪಾಯಿಂಟ್ಸ್ ಅನ್ನೋದು ಕಲೆಕ್ಟ್ ಮಾಡ್ಕೊಂಡು ನಮಗೆ ನೋಡ್ಬೋದು, ಇಲ್ಲಿ ಹಂಡ್ರೆಡ್ ಪಾಯಿಂಟ್ಸ್ ಅನ್ನೋದು ಕಲೆಕ್ಟ್ ಮಾಡ್ಕೊಂಡ್ರೆ ನಮಗೆ ಇಲ್ಲಿ ಸಿಲ್ವರ್ ಕೂಪನ್ ಆ ಥರ ಸಿಗ್ತಾ ಹೋಗ್ತಾ ಇರುತ್ತೆ. ಇಲ್ಲೊಂದು ಕ್ರೇಟ್ ಅನ್ನೋದು ಕೊಟ್ಟಿದ್ದಾರೆ, ಮತ್ತೆ ಇಲ್ಲೊಂದು ಪೈನ್ ಡಬ್ಬ. ಮಿಷಿನ್ಸ್ ಕಂಪ್ಲೀಟ್ ಮಾಡ್ಕೊಂಡು ನಾವು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ಔಟ್ಫಿಟ್ಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ, ಮೆಟೀರಿಯಲ್ಸು, ಔಟ್ಫಿಟ್ಟು. ಲಾಸ್ಟಲ್ಲಿ ನಮಗೆ ಈ ಕ್ರೇಟ್ ಒಳಗಡೆ ಬಂದು ಇಲ್ಲಿ ನೋಡ್ಬೋದು, ನಮ್ಗೆ ಏನೇನೋ ಹಲವಾರು ವಿಷಯಗಳು ಆ್ಯಡ್ ಮಾಡಿದಾರೆ ಅಂತಲೇ ಹೇಳ್ಬೋದು. ಹಲವಾರು ಐಟಮ್ಸ್ನ ಇಲ್ಲಿ ಆಂಬ್ಲಮು ಮತ್ತೆ ವೋಚರ್ಸ್ ಎಲ್ಲ ಸ್ಪಿನ್ ಮಾಡೋರಿಗೆ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಈ ಔಟ್ಫಿಟ್ ನೋಡಿ ಗೈಸ್ ಯಾವ ಥರ ಇದೆ ಅಂತ. ಬಟ್ ನಮ್ಗೆ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳಿದ್ರೆ ನಮ್ಗೆ ಯಾವುದು ಚೆನ್ನಾಗಿರೋದು ಮಾತ್ರ ಕೊಡಲ್ಲ ಗೈಸ್, ಅದೊಂದು ಮಾತ್ರ ಫಿಕ್ಸ್ ಮಾಡ್ಕೊಬಿಡಿ. ಈ ಔಟ್ಫಿಟ್ ನೋಡಿ ಗೈಸ್ ಯಾವ ಥರ ಇದೆ, ಇದ್ರದ್ದು ಮಾಸ್ಕ್ ಅನ್ಸುತ್ತೆ ಮೋಸ್ಟ್ಲಿ. ಈ ಔಟ್ಫಿಟ್ ಯಾವ್ದಾದ್ರು ತೋರಿಸಿದ್ದೆ ಅನ್ಸುತ್ತೆ ನಾನು ಗೊತ್ತಿರಂಗೆ. ಓಕೆನೆ, ಅಷ್ಟೊಂದು ಚೆನ್ನಾಗಿದೆ ಅನ್ನೋ ಥರ ಏನಿಲ್ಲ, ಬಟ್ ಓಕೆ ಓಕೆ. ಬಟ್ ಫ್ರೀಯಾಗಿ ಕೊಡ್ತಾನೆ ಅಂತ ಹೇಳಿದ್ರೆ ನಮ್ಗೆ ಇಂಥದ್ದೇ ಕೊಡೋದು ಅಷ್ಟೇ, ಏನಿಲ್ಲ. ಸೈಬರ್ ಪಾಯಿಂಟ್ ಅದರಲ್ಲೂ ಬಂದು ನಮ್ಮ ಮಿಷಿನ್ ಕಂಪ್ಲೀಟ್ ಮಾಡ್ಕೊಂಡ್ರೆ ನಮ್ಗೆ ಈ ಹಲವಾರು ಐಟಮ್ಸ್ ಅನ್ನೋದು ಸಿಗ್ತಾ ಹೋಗ್ತದೆ. ಈ ಕ್ರೇಟಲ್ಲಿ ನಮ್ಗೆ ಏನಾದರೂ ಸಿಗ್ತಾ ಹೋಗ್ತಾ ಇರುತ್ತೆ. ಅದು ಒಂದಲ್ಲ ಎರಡಲ್ಲ ಗೈಸ್, ಎಷ್ಟು ಪಾಯಿಂಟ್, ಸಾವಿರದ ಐನೂರು ಪಾಯಿಂಟ್ಸ್ ಅಂದರೆ ನಮಗೆ ಇಲ್ಲಿ ಹಂಡ್ರೆಡ್ ಪಾಯಿಂಟ್ಸ್ ಕಲೆಕ್ಟ್ ಮಾಡ್ಕೊಂಡ್ರೆ ಸಾಕು, ನಮ್ಗೆ ಈ ಕ್ರೇಟ್ ಅನ್ನೋದು ಸಿಗುತ್ತೆ. ಎಲ್ಲಾದ್ರೂ ಯೂಸ್ಫುಲ್ ಆಗಿ ಸಿಕ್ಕಿದ್ರೆ ಓಕೆ. ಇದರಲ್ಲಿ ಏನಂತ ಹೇಳಿದ್ರೆ ನಮಗೆ ರ್ಯಾಂಡಮ್ಗೆ ಈ ವೋಚರ್ ಮಾತ್ರ ಯೂಸ್ಫುಲ್ ಆಗಿರೋದು ಗೈಸ್. ಆ್ಯಕ್ಚುಲಿ ಈ ಸೈಬರ್ ವೀಕರ್ ವೋಚರ್ ಅನ್ನೋದಿದೆಯಲ್ಲ, ಈ ವೋಚರ್ ಇಟ್ಕೊಂಡು ನಾವ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಮೆಟೀರಿಯಲ್ಸ್ ಬೈ ಮಾಡಬೇಕು. ಮೆಟೀರಿಯಲ್ಸ್ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಜನ ಗೊತ್ತಿರೋದು ಗೊತ್ತಿರಲ್ಲ. ಇಲ್ಲಿ ಮೆಟೀರಿಯಲ್ಸ್ ಇರುತ್ತೆ ನೋಡಿ ಗೈಸ್, ಎಲ್ಲ ಶೋನೇ ಆಗ್ತಾ ಇಲ್ಲ ಇದು. ಮೆಟೀರಿಯಲ್ಸ್ ಬೈ ಮಾಡ್ಬೋದಲ್ಲ ಗೈಸ್, ಇದರಲ್ಲಿ ಟ್ರೆಜರ್ಸ್ ಅಲ್ಲಿ ಮೆಟೀರಿಯಲ್ಸ್ ಬೈ ಮಾಡ್ಬೋದು. ಒಂದು ಮೆಟೀರಿಯಲ್ಸ್ ಇರೋದನ್ನ ನಾವು ಎರಡು ಮೆಟೀರಿಯಲ್ಸ್ ಆಗಿ ಬೈ ಮಾಡ್ಬೋದು. ಈ ಮೆಟೀರಿಯಲ್ಸ್ ತೋರಿಸ್ತಾ ಇಲ್ಲ ಆಕ್ಚುಲಿ, ಇಲ್ಲಿ ಬರುತ್ತೆ ಅನ್ಸುತ್ತೆ ಇದು ಮೆಟೀರಿಯಲ್, ಅದ್ರಲ್ಲಿ ಬರ್ತಲ್ಲ, ತೋರಿಸ್ತಲ್ಲ, ಶೋ ಆಗ್ತಲ್ಲ. ಮೆಟೀರಿಯಲ್ಸ್ ಬಂದು ಎರಡಾಗಿ ನಾವು ಬೈ ಮಾಡ್ಬೋದು. ಆ ಮೆಟೀರಿಯಲ್ ಬಂದು ಫೈವ್ ಫಾರ್ಟಿಗೇನೋ ಇರುತ್ತೆ ಮೆಟೀರಿಯಲ್. ಆ ಮೆಟೀರಿಯಲ್ನ ಬಂದು ನಮ್ಗೇನಂತ ಹೇಳಿದ್ರೆ ಎರಡಕ್ಕೆ ಪ್ಲಸ್ ಮಾಡಿ ಬೈ ಮಾಡ್ಕೊಂಡ್ರೆ ನಮಗೆ ವೋಚರಲ್ಲಿ ಡಿಸ್ಕೌಂಟ್ ಆಗಿ ಬರುತ್ತೆ. ಅದೇನಂತ ನಾನು ಫೀಚರ್ ತೋರಿಸ್ತೇನೆ ಅಂದರೆ ಬಂದು ತೋರಿಸ್ತಾ ಇಲ್ಲ, ಯಾಕೋ ಏನಂತಾನೆ ಗೊತ್ತಾಗ್ತಲ್ಲ. ಫ್ರೀ ರಿವಾರ್ಡ್ ಆಯ್ತಾ? ಲಾಸ್ಟಲ್ಲಿ ಬಂದು ನಮಗೆ ಇದೊಂದು ಇವೆಂಟ್ ಮಾತ್ರ ಇವಾಗ ಓಕೆ ಸೈಬರ್ ವಿಶ್ ಡಿಸ್ಕೌಂಟ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್ ಇಲ್ಲಿ, ಓಕೆನಾ? ಇಲ್ಲಿ ಬಂದು ವೋಟ್ ಮಾಡಬೇಕಾಗುತ್ತೆ ನಾವು, ಔಟ್ಫಿಟ್ ಯಾವ್ದು ಬೇಕೋ ನಮಗೆ, ಯಾವ್ದು ಇಷ್ಟನೋ ಅದು. ಅದು ನೀವು ವೋಟ್ ಮಾಡ್ಬೇಕಾದ್ರೆ ನೋಡ್ಕೊಂಡು ವೋಟ್ ಮಾಡಿ ಗೈಸ್. ಇಲ್ಲಿ ಯಾವ್ದಾನ ಔಟ್ಫಿಟ್ ನಿಮ್ಗೆ ಇಷ್ಟ ಆಗಿದ್ರೆ ವೋಟ್ ಮಾಡಿ. ಯಾವ ಥರ ವೋಟ್ ಮಾಡಿ ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು, ಈ ಔಟ್ಫಿಟ್ಗೆ ಬಂದು ನಮಗೆ ಎಮೋಟ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ, ಓಕೆನಾ? ಇಂಥ ಔಟ್ಫಿಟ್ಗಳಿಗೆ ನೋಡ್ಕೊಂಡು ನೀವು ವೋಟ್ ಮಾಡಿದ್ರೆ ಮಿಥಿಕ್ ಫರ್ಜಿ ಇದೆಯಲ್ಲ, ಅದ್ರಲ್ಲಿ ಬಂದು ನಮಗೆ ಔಟ್ಫಿಟ್ ಅನ್ನೋದು ಬಂದು ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ ಗೈಸ್. ಇಲ್ಲಿ ನೋಡ್ಬೋದು, ಈ ಲಾಗಿನ್ ಡೇಸ್ ಎಲ್ಲ ಇರುತ್ತೆ, ಪಾಯಿಂಟ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೋಬೋದು. ಕಂಪ್ಲೀಟ್ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ನಿಮ್ಗೆ ಯಾವ ಯಾವ ಔಟ್ಫಿಟ್ ಬೇಕೋ ಅದನ್ನು ವೋಟ್ ಮಾಡಿದ್ರೆ ನಿಮಗೆ ಈಗ ನೋಡಿ, ಎಕ್ಸಾಂಪಲ್ ಇದಕ್ಕೆಲ್ಲ ನೋಡಿ, ಇದಕ್ಕೆಲ್ಲ ಎಮೋಟ್ಸ್ ಇರುತ್ತೆ, ಒಂದೊಂದಕ್ಕೆ ಎಮೋಟೇ ಇಲ್ಲ. ಬಟ್ ಎಲ್ಲರೂ ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ ಇದಕ್ಕೆ ಇಲ್ಲ, ಇದಕ್ಕೆ ಈ ಔಟ್ಫಿಟ್ ಬಂದು ಎಷ್ಟೊಂದು ಜನದ ಹತ್ರ ಎಷ್ಟೊಂದು ಜನಕ್ಕೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಗೋಲ್ಡ್ ಔಟ್ಫಿಟ್ ಅನ್ನೋದು ಬಂದು ಹಳೇದ್ರಲ್ಲಿ ಬಂದು ಎಷ್ಟೊಂದು ಜನಕ್ಕೆ ಕ್ರೇಜ್ ಇತ್ತು ಇದಕ್ಕೆ ಆ್ಯಕ್ಚುಲಿ. ಈ ಔಟ್ಫಿಟ್ಟು ಮತ್ತು ಈ ಔಟ್ಫಿಟ್ ನನಗೆ ಗೊತ್ತಿರಂಗೆ ನನಗೆ ಇಷ್ಟ ಆಗಿರೋದು ಅಂತ ಹೇಳಿದ್ರೆ ಈ ಎರಡರಲ್ಲಿ ಯಾವ್ದಾನ ಒಂದು ಔಟ್ಫಿಟ್ಗೆ ವೋಟ್ ಮಾಡಿ. ಆವಾಗ ಬಂದು ನಿಮಗೆ ಮಿಥಿಕ್ ಫೋರ್ಜಲ್ಲಿ ಬಂದು ರಿಫ್ರೆಶ್ ಆಗುತ್ತೆ ಔಟ್ಫಿಟ್ಟು. ಆವಾಗ ಬಂದು ನೀವು ಟೆನ್ ಅಮ್ಲಮ್ ಬಂದು ಬೈ ಮಾಡೋ ಥರ ಇರುತ್ತೆ. ಟೆನ್ನು ಗೋಲ್ಡ್ ರೆಡ್ ಕಲರ್ ಇರುತ್ತಲ್ಲ, ಅದನ್ನ ಕೊಟ್ಟು ನಾವು ಬೈ ಮಾಡೋ ಥರ ಇರುತ್ತೆ. ಇನ್ನೇ ಇಲ್ಲ ಈ ಕಾನ್ಸೆಪ್ಟು ಗೈಸ್, ಎಲ್ಲರಿಗೂ ಗೊತ್ತಾಗಿರುತ್ತೆ ಅನ್ಸುತ್ತೆ. ನೆಕ್ಸ್ಟ್ ಬಂದು ನಮಗೆ ಇಲ್ಲಿ ಸೈಬರ್ ಸ್ಕಾರಲ್ ಸ್ಕಿನ್ ಎಲ್ಲ ಇದೆಯಲ್ಲ ಗೈಸ್, ಯಾವ್ದದು ಪಂಪ್ಕಿನ್ ಸ್ಕಾರಲ್ ಸ್ಕಿನ್ ಎಲ್ಲ ಕಾಣಿಸ್ತಾ ಇರ್ತದೆ. ಇಲ್ಲಿ ನೋಡ್ಬೋದು ಇಮೇಜು ಇದ್ರದ್ದು. ಆದ್ರೆ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಇಮೇಜಸ್, ಆಲ್ರೆಡಿ ತೋರಿಸಿದ್ದೀನಿ ಅನ್ಸುತ್ತೆ ಪಂಪ್ಕಿನ್ ಸ್ಕಾರಲ್ದೆಲ್ಲ. ಇದು ಬಂದು ನಮಗೆ ಟ್ವೆಂಟಿ ನೈನ್ತ್ ಅನ್ನೋದು ಬಂದು ನಮಗೆ ಸ್ಟಾರ್ಟ್ಅಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೊಂದು ಇವೆಂಟ್ ಬಂದು ಟ್ವೆಂಟಿ ನೈನ್ಗೆ ಮುಗ್ದೋಗುತ್ತೆ, ಎಷ್ಟೊಂದು ಇವೆಂಟ್ಗಳು ಬಂದು ಆರನೇ ತಾರೀಕು ಅನ್ನೋದು ಮುಗ್ದೋಗೋ ಥರ ಬಿಟ್ಟಿದ್ದಾರೆ. ನೋಡೋಣ ಯಾವ ಥರ ಕಾನ್ಸೆಪ್ಟಲ್ಲಿ ಓಡುತ್ತೆ ಏನು ಅಂತ. ಸೈಬರ್ ಫಾರ್ಮರ್ಸ್ ಬಂದು ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಅನ್ನೋದು ಬಂದು ಅನ್ಲಾಕ್ ಆಗುತ್ತೆ. ಚಲೋ ಇಷ್ಟೇ ಗೈಸ್. ನೆಕ್ಸ್ಟ್ ಬಂದು ನಮಗೆ ಇಲ್ಲಿ ಓಕೆ ಇದ್ರಲ್ಲಿ ಒಂದು ಬಿಟ್ಟಿದ್ನಲ್ಲ ಗೈಸ್, ಯಾವ್ದಿದು ಓಕೆ ಲಕ್ಕಿ ಸ್ಪಿನ್ ಅನ್ನೋದು ಬಿಟ್ಟಿದ್ದ ಗೈಸ್. ಇಲ್ಲಿ ಯಾವುದೋ ಬಿ ಟಿ ಎಸ್ ಏನ್ರ ಲೆಕ್ಕಾಚಾರದಲ್ಲಿ ಬಿಟ್ಟಾರಂತ ಗೊತ್ತಿಲ್ಲ ಔಟ್ಫಿಟ್ಟು. ಓಕೆ ನನ್ನ ಹತ್ರ ಬಂದು ನೋಡಿ ಇಲ್ಲಿ ಕಾಯಿನ್ಸ್ ಇರೋದು ಇದೆ, ಬೇಕಾದ್ರೆ ಯಾವ್ದಾರ ಔಟ್ಫಿಟ್ ಬಂದು ನಾನು ರೆಡಿ ಮಾಡ್ಕೋಬೋದು. ಒಂದು ನಿಮಿಷ, ನಾನು ಡೌ ಮಾಡಿಲ್ಲ ಅನ್ಸುತ್ತೆ ಔಟ್ಫಿಟ್ಸು, ಹಂಗೆ ನೋಡ್ಕೊಳ್ಳಿ ಔಟ್ಫಿಟ್ಸು. ಬಟ್ ಎಲ್ಲ ನಾನೂರ ಮೇಲೆ ಇದೆ. ಎಮ್ ಎಮೋಟ್ಸ್ ಯಾವ್ದಾನ ಚೆನ್ನಾಗಿದ್ರೆ ಮಾತ್ರ ನಾನು ರೆಡಿ ಮಾಡ್ಬೋದು. ನನ್ನ ಹತ್ರ ಆ್ಯಕ್ಚುಲಿ ಒನ್ ಫಿಫ್ಟಿ ಕಾಯಿನ್ಸ್ ಏನೋ ಇದೆ. ಔಟ್ಫಿಟ್ ಎಲ್ಲ ನೀವೇ ನೋಡ್ಕೊಳ್ಳಿ, ಆಲ್ರೆಡಿ ಬಂದಿದೆ, ವಾಯ್ಸ್ ಪ್ಯಾಕ್ ಎಲ್ಲ ಬಂದಿದೆ ಆ್ಯಕ್ಚುಲಿ.
안녕하세요, 아연입니다. 안녕하세요, 치키타입니다.
ಏನು ಹೇಳ್ತಾವ್ರಂತ ನನಗಂತೂ ದೇವರೆಡೆಗೂ ಅರ್ಥ ಆಗ್ತಲ್ಲ.
안녕하세요, 파이타입니다.
ಯಾವುದೋ ಕೊರಿಯನ್ ಲ್ಯಾಂಗ್ವೇಜ್ ಅನ್ಸುತ್ತೆ mostly, Chinese language, Korea language ಯಾವ್ದಾನ ಆಗಿರ್ಬೋದು.
다들 저와 함께 무대를 빛내봐요.
ಓಕೆ ಇಷ್ಟೇ ಗೈಸ್ ವಿಡಿಯೋ. Cyber Week ಅನ್ನೋದು ಎಷ್ಟು ಜನಕ್ಕೆ ಇಷ್ಟ ಆಯಿತು? ನನಗೆ ಆಲ್ಮೋಸ್ಟ್ ಅಷ್ಟಕ್ಕಷ್ಟೇ ಅನ್ನಿಸ್ತು Cyber Week ಅನ್ನೋದು. ಹೋದ್ಸಲಿ ಆದರೂ ಪರವಾಗಿಲ್ಲ ಅನ್ಸುತ್ತೆ, ಈ ಸಲ ಬಂದು ಹೊಸ್ದಾಗಿ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಬಟ್ ಓಕೆನೆ, ಪರ್ಚೇಸ್ ಮಾಡೋರಿಗೆ ಆಲ್ಮೋಸ್ಟು ತಲೆ ಓಡಿಸಿ ಬೈ ಮಾಡೋರಿಗೆ ಓಕೆನೆ. ಎಷ್ಟೊಂದು ಜನ ಸ್ಪಿನ್ ಮಾಡೋರೆಲ್ಲ ಇರ್ತೀರಾ, ಲಕ್ಕಿ ಸ್ಪಿನ್ಸ್ ಅವ್ರಿಗೆಲ್ಲ ಯು ಸಿ ಯಾವ ಥರ ಪರ್ಚೇಸ್ ಮಾಡಬೇಕು ಏನು ಅಂತ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಗೈಸ್, ಓಕೆನಾ? ಲೈವಲ್ಲಿ ಬಂದು ನಾನು ಇವತ್ತು ಲೈವ್ಗೆ ಬರ್ತಾ ಇದ್ದೀನಿ, ಆದರೆ ಬರ್ತೀನಿ ಗೈಸ್, ಹೇಳ್ಬಿಟ್ಟ ಮೇಲೆ ಬಂದಿಲ್ಲ ಅಂದರೆ ಸಿಕ್ಕಾಗುತ್ತೆ. ಏಯ್ಟ್ ಓ ಕ್ಲಾಕ್ ಆ ಥರ ಬರ್ತೀನಿ ಇವತ್ತು. ಎಲ್ಲರೂ ಸಪೋರ್ಟ್ ತೋರಿಸಿ ಗೈಸ್, ಓಕೆನಾ? ಈ ವಿಡಿಯೋಗೂ ಎಷ್ಟು ಜನ ಸಪೋರ್ಟ್ ತೋರಿಸ್ತೀರೋ ಗೊತ್ತಿಲ್ಲ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟ್ಸ್ ನೋಡ್ತಾ ಇರ್ಬೇಕಂದ್ರೆ ಇನ್ನೇನಿಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋ ಇಲ್ಲೇನು ಮಾಡ್ಕೊಂತೀನಿ. This your boy BaToxic, bye bye, see you soon guys.